Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಸೋಮವಾರ ಅಂದರೆ ತುಂಬ ಪ್ರೀತಿಕರವಾಗಿರುತ್ತೆ. ಯಾಕಂದರೆ ವಾರದಲ್ಲಿ ಮೊದಲನೆಯ ವಾರ ಹಾಗೂ ಈ ಸೋಮವಾರ ನಾವು ಶಿವಭಕ್ತರು ಅಪಾರವಾಗಿ ಇರ್ತಾರೆ. ಆ ದಿನವನ್ನು ನಾವು ತುಂಬ ಲವಲವಿಕೆಯಿಂದ ಪ್ರಾರಂಭ ಮಾಡಿದ್ರೆ ವಾರ ಪೂರ್ತಿ ನಮ್ಮ ಕೆಲಸಗಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಜಯವನ್ನು ಸಾಧಿಸುವಂಥ ಒಂದು ಹುಮ್ಮಸ್ಸು ಅನ್ನೋದು ಇರುತ್ತೆ. ಆ ದಿನ ನಾವು ಏನೆಲ್ಲ ಸರಳ ವಿಧಾನದಲ್ಲೇ ಮಾಡಿಕೊಳ್ಬಹುದು ಅನ್ನೋದು ಈ ವಿಡಿಯೋವಿನಲ್ಲೇ ತಿಳಿಸ್ತೀನಿ. ಸೋಮವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತುಂಬ ಜನಕ್ಕೆ ಒಂದು ವಿಶೇಷತೆ ಇರುತ್ತೆ. ಯಾಕಂದರೆ ಶಿವಭಕ್ತರು ಅಪಾರವಾಗಿ ಇರೋದ್ರಿಂದ ಮನೆ ಮನೆಯ ಹೊರಗಡೆ ಕ್ಲೀನಾಗಿ ನಾವು ಶುಚಿಗೊಳಿಸಿರ್ತೀವಿ. ಮನೆ ಒರೆಸ್ಕೊಳ್ಬೇಕಾದ್ರೆ ನೀವು ಸ್ವಲ್ಪ ಕಲ್ಲುಪ್ಪು ಹಾಗೂ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ಸ್ನಾನಕ್ಕೆ ನೀವು ಒಂದು ಬಿಸಿನೀರು ಸ್ನಾನ ಮಾಡ್ತಾಯಿದ್ದರೆ ಅದರಲ್ಲಿ ಸ್ವಲ್ಪ ಕರ್ಪೂರದ ಎಣ್ಣೆ ಅಥವಾ ಕರ್ಪೂರದ ಎಣ್ಣೆ ಇಲ್ಲ ಅಂದರೆ ಸ್ವಲ್ಪ ಕರ್ಪೂರವನ್ನು ಪುಡಿ ಮಾಡಿದ್ದೆ ಅದರಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಆರೋಗ್ಯಕ್ಕೂ ಅಷ್ಟೇ, ನಮ್ಮ ಒಂದು ಮನಸ್ಸು ಕೂಡ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಎಲ್ಲ ರೀತಿಯಲ್ಲೂ ಇದು ಸ್ನಾನದ ನೀರಿಗೆ ಕರ್ಪೂರದ ಎಣ್ಣೆ ಬಹಳ ಒಳ್ಳೆಯದು. ಇದ್ದರೆ ಬಳಸ್ಕೊಂಡು ಸ್ನಾನ ಮಾಡಿ. ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಶಿವಾಲಯದಲ್ಲಿ ಈ ಒಂದು ಪರಿಹಾರವನ್ನು ಕೂಡ ಮಾಡಬಹುದು. ಹಾಗೂ ಮನೆಯಲ್ಲೂ ಕೂಡ ನೀವು ಇದನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಎಷ್ಟೋ ಕೆಲಸಗಳು ನಿಂತೋಗಿರುತ್ತೆ, ನಮಗೆ ತುಂಬ ಮನಸ್ಸಿಗೆ ಕಷ್ಟ ಅನಿಸ್ಬಿಡುತ್ತೆ, ಸಂಬಂಧಗಳು ದೂರ ಆಗಿರುತ್ತೆ. ಎಲ್ಲ ರೀತಿಯಲ್ಲೂ ಹತ್ತಿರದ ಸಂಬಂಧಿಕರೇ ನಮ್ಮನ್ನು ನಂಬಿಸಿ ಯಾವುದೋ ಒಂದು ರೀತಿಯಲ್ಲಿ ಹಣಕಾಸಿನ ವಿಚಾರದಲ್ಲಾಗಿರಬಹುದು, ಮತ್ತು ಏನೋ ವ್ಯವಹಾರಗಳಲ್ಲಾಗಿರಬಹುದು, ಯಾವುದೋ ಒಂದು ರೀತಿಯಲ್ಲಿ ನಮಗೆ ಮೋಸ ಮಾಡಿರ್ತಾರೆ. ತುಂಬ ಕಷ್ಟ ಅನಿಸುತ್ತೆ, ಅವ್ರನ್ನ ಮಾತಾಡ್ಸೋದಕ್ಕೂ ಆಗೋದಿಲ್ಲ, ಹಾಗಂತ ಬಿಡೋದಕ್ಕೂ ಆಗೋದಿಲ್ಲ. ಈ ಥರ ಸಮಸ್ಯೆಗಳನ್ನು ನಾವು ಹೊರಗೆ ಕಷ್ಟಪಡ್ತಾ ಇದ್ದರೆ ಮನೆಯ ಒಳಗಡೆ ಒಂಥರ ಇರುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಮನೆಯೇ ಮಂತ್ರಾಲಯ ಅಂತ ನಾವು ಏನಕ್ಕೆ ಮೊದಲು ಹೇಳ್ತೀವಿ ಅಂದರೆ, ಪ್ರತಿಯೊಂದಕ್ಕೂ ಅಷ್ಟೇ, ನಾವು ಎಷ್ಟೇ ಪ್ರಪಂಚ ಸುತ್ತಿ ಬಂದರೂ ನಮ್ಮ ಮನೆಯಲ್ಲೇ ನಾವು ವಿಶ್ರಾಂತಿಯನ್ನು ಪಡೆಯೋದು. ಮನೆಯಲ್ಲಿದ್ದರೆ ಸಾಕಪ್ಪ ಅನಿಸುವಂಥ ಒಂದು ಸನ್ನಿವೇಶಗಳನ್ನು ನಾವು ಯಾವ ಥರ ಸೃಷ್ಟಿ ಮಾಡ್ಕೊಳ್ಬೇಕು ಅಂದರೆ, ಈ ಒಂದು ಕೆಟ್ಟ ದೃಷ್ಟಿಗಳೇನಾದರೂ ಇದ್ದರೆ ಎಷ್ಟೇ ನಾವು ಹೊರ್ಗಡೆ ಸುತ್ತಾಡಿಕೊಂಡೇ ಇದ್ಬಿಡಬೇಕು, ಮನೆಯ ಒಳಗಡೆ ಬಂದರೆ ಕಷ್ಟಗಳು ಜಾಸ್ತಿಯಪ್ಪ, ಮನೆಗೆ ಹೋಗೋದೇ ನಂಗೆ ಇಷ್ಟ ಆಗಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಕೆಲವೊಬ್ಬರು ಕೆಲಸ ಕಾರ್ಯ ಎಲ್ಲ ಮುಗಿದ ಮೇಲೆ ನಮ್ಮ ಮನೆಗೆ ಬಂದರೆ ಸಾಕು ಅನ್ನೋ ಥರ. ಅದಕ್ಕೋಸ್ಕರ ಮನೆಯಲ್ಲೇ ಮೊದಲು ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ, ಹಣಕಾಸಿನ ಸಮಸ್ಯೆ ಅಥವಾ ನಿಮಗೆ ಬೇರೆ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಇದೊಂದು ಸಣ್ಣ ವಿಧಾನದಲ್ಲೇ ಒಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವುದು. ಒಂದು ಪೇಪರನ್ನು ತಗೊಳ್ಳಿ, ಅದ್ರ ಮೇಲೆ ನಿಮಗೆ ಇಷ್ಟು ಸಾಲ ಇದೆ ಅಂತ ಬರ್ಕೊಳ್ಳಿ ಸ್ನೇಹಿತರೆ. ಆ ಸಾಲವನ್ನು ಬರ್ಕೊಂಡು ನಮಗೆ ಇಷ್ಟೆಲ್ಲ ಸಾಲ ಇದೆ ಅಂತಂದ್ಬಿಟ್ಟು ಬ್ಲೂ ಪೆನ್ನಲ್ಲಿ ಬರೆದುಬಿಟ್ಟು ಅದ್ರ ಮೇಲೆ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಬೇಕು. ಅದ್ರ ಮೇಲೆ ತೋರಿಸ್ದೆ ನಾನು, ಒಣಮೆಣಸಿನ್ಕಾಯಿ ಕ್ಲೀನಾಗಿ ತೊಟ್ಟೆಲ್ಲ ಇರಬೇಕು. ಅದನ್ನು ನೀವು ನೀಟಾಗಿ ಸ್ಟ್ರೈಟಾಗಿ ಅದ್ರ ಮೇಲೆ ಇಡಬೇಕಾಗುತ್ತೆ. ಇದರಲ್ಲಿ ಯಾವ ಥರ ತೋರಿಸಿದ್ದೀನೋ ಅದೇ ಥರನೇ ನೀವು ಇಡಬೇಕಾಗುತ್ತೆ. ಅದನ್ನು ಇಟ್ಬಿಟ್ಟು ಎಲ್ಲಿಡಬೇಕು ಇದನ್ನೆಲ್ಲ ಅಂತ ನಿಮ್ಗೆ ಅನಿಸ್ಬಹುದು. ನಿಮ್ಮ ಮನೆಯ ಎಂಟ್ರೆನ್ಸ್ ಬಾಗಿಲು ಇರುತ್ತಲ್ವ, ಅದರ ಹಿಂದೆ, ಅಂದರೆ ನೀವು ಬಾಗಿಲು ಮುಚ್ಚಿದಾಗ ನಿಮ್ಮ ಎಡಕ್ಕೆ ಇಟ್ಕೊಂಡಿರ್ತೀರಲ್ವ, ಆ ಸೈಡಲ್ಲೇ ನೀವು ಇದನ್ನು ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಳ್ಳುವಾಗ ನೀವು ಇದು ಬಂದು ರಾತ್ರಿ ನಾವು ಇನ್ನು ಎಲ್ಲ ಕೆಲಸಗಳು ಮುಗಿದು ಇನ್ನು ನಿದ್ದೆ ಮಾಡ್ತೀವಿ ಅನ್ನುವ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ಇದನ್ನು ಮಾಡ್ಕೊಂಡ್ಮೇಲೆ ಮತ್ತೆ ಮತ್ತೆ ನೀವು ಈ ಡೋರನ್ನು ಓಪನ್ ಮಾಡಿ ಹೊರಗಡೆ ಹೋಗಿ ಬರೋದು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಉಪ್ಪು ಹಾಗೂ ಈ ಕೆಂಪು ಮೆಣಸಿನಕಾಯಿ ಅನ್ನೋದು ಎಷ್ಟೇ ಕಷ್ಟಗಳಿದ್ದರೂ ಕೂಡ ಅದನ್ನು ನಿಮಿಷಗಳಲ್ಲೇ ತೆಗೆದು ಬಿಸಾಕುವಂಥ ಶಕ್ತಿ ಈ ಎರಡು ವಸ್ತುಗಳಿಗೆ ಇದೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ನಾವು ಆ ಡೋರನ್ನು ಓಪನ್ ಮಾಡೋದ್ರಿಂದ ನಾವು ಮಾಡುವಂಥ ಪರಿಹಾರಕ್ಕೆ ಅದೆಲ್ಲ ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ಕಂಪ್ಲೀಟಾಗಿ ಇನ್ನು ನಿದ್ದೆ ಮಾಡ್ತೀವಿ ಅನ್ನುವಾಗ ನಿಮ್ಮ ಮನೆಯವರಿಗೆ ಮಾತ್ರ ಈ ಪರಿಹಾರವನ್ನು ನೋಡಿದ್ರೂ ಪರವಾಗಿಲ್ಲ, ಗೊತ್ತಾದರೂ ಪರವಾಗಿಲ್ಲ, ಆದರೆ ಬೇರೆಯವರಿಗೆ ಇದನ್ನು ತಿಳಿಸೋದಕ್ಕೆ ಹೋಗಬೇಡಿ, ಬೇರೆಯವರು ನೋಡಬಾರ್ದು. ಬೆಳಗ್ಗೆ ಮತ್ತು ಎಲ್ಲರೂ ಎದ್ದೇಳೋದಕ್ಕೂ ಮುಂಚೆ ಇದನ್ನು ತೆಗೆದುಬಿಟ್ಟಿದ್ದೆ ನೀವು ಕವರಲ್ಲಿ ಹಾಕ್ಬಿಟ್ಟು ಯಾರು ತುಳಿದೇ ಇರುವ ಪ್ರದೇಶಕ್ಕೆ ಹೋಗಿ ಹಾಕಬೇಕಾಗುತ್ತೆ. ಸ್ವಲ್ಪ ನೋಡಿಕೊಂಡಿದ್ದೆ, ಎಲ್ಲ ಕೆಟ್ಟ ಶಕ್ತಿಗಳನ್ನು ಅದು ಎಳ್ಕೊಂಡಿರುತ್ತೆ. ಅದಕ್ಕೋಸ್ಕರ ಇದು ಮತ್ತೊಬ್ರಿಗೇನು ಆಗಬಾರ್ದು ತುಳಿದ್ರೆ ಅಂತ ನಾವು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು ಅಂತ ಹೇಳುವಂಥದ್ದು. ಇನ್ನು ಅದನ್ನು ಹಾಕಿಬಿಟ್ಟು ಬಂದು ಸಾಧ್ಯವಾದರೆ ನೀವು ಸ್ನಾನ ಮಾಡಿ ಮನೆಯನ್ನು ಒರೆಸ್ಕೊಂಡು ಮಾಡ್ಕೊಳ್ಬಹುದು. ಅಥವಾ ಸ್ನಾನ ಮಾಡೋದಕ್ಕಾಗಲಿಲ್ಲ ಅಂದರೆ ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸಗಳನ್ನು ಮುಂದುವರಿಸಬಹುದು. ಮತ್ತೊಂದು ಪರಿಹಾರ ಬಂದು, ಈ ಶಿವಾಲಯಗಳಿಗೆ ನೀವು ಹೋದಾಗ ನೋಡಿ, ಮೈಸೂರು ಬೇಳೆ ಅಂತ ಹೇಳ್ತೀವಿ ನೋಡಿ, ಅದು ಎಲ್ಲರ ಮನೆಯಲ್ಲೂ ಇರುತ್ತೆ. ಆ ಬೇಳೆಯನ್ನು ನೀವು ಶಿವಾಲಯದಲ್ಲಿ ಸ್ನೇಹಿತರೆ ದೀಪ ಹಚ್ಬಿಟ್ಟು ಬರಬಹುದು. ಇದನ್ನು ಸ್ವಲ್ಪ ಹಾಕಿಬಿಟ್ಟು ಅದರ ಮೇಲೆ ಒಂದು ಪುಟ್ಟದಾಗಿ ದೀಪವನ್ನು ಇಟ್ಟು ದೀಪ ಹಚ್ಚಿ ಬಂದರೆ ನಿಂತಿರುವ ಕೆಲಸಗಳು, ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನಮ್ಮ ಕನಸಿನ ಎಷ್ಟೋ ವಿಚಾರಗಳಿರುತ್ತೆ, ಅದನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರ ಇರುವ ಕೋರಿಕೆ, ಸಮಸ್ಯೆ ಯಾವುದೇ ಇರಬಹುದು, ಅದೆಲ್ಲ ಕೂಡ ಆ ತಂದೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ವಿಧಾನದಲ್ಲೇ ನಾವು ಮಾಡ್ಕೊಳ್ಳೋದಕ್ಕೆ ಈ ಶಿವಾಲಯದಲ್ಲಿ ನೀವು ಇದನ್ನು ಮಾಡಬಹುದು. ಅಥವಾ ಅದು ಆಗಲ್ಲಕ್ಕ ದೇವಸ್ಥಾನದಲ್ಲಿ ಅಂತ ಏನಾದರೂ ಅಂದ್ಕೊಂಡಿದ್ರೆ ನೀವು ತಪ್ಪದೆ ನೋಡಿ ಒಂದು ದಾಸವಾಳದ ಎಲೆಯನ್ನು ತಗೊಳ್ಬೇಕಾಗುತ್ತೆ. ದಾಸವಾಳದ ಎಲೆ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಆ ಎಲೆಯಲ್ಲಿ ಸ್ವಲ್ಪ ಎಷ್ಟು ಹಿಡಿಯುತ್ತೋ ಅಷ್ಟು ನೀವು ಈ ಮೈಸೂರು ಬೇಳೆಯನ್ನು ಹಾಕಿಬಿಟ್ಟಿದ್ದೆ ಶಿವಾಲಯಗಳಲ್ಲಿ ಅಥವಾ ನಿಮ್ಮ ಮನೆಯ ಹತ್ತಿರ. ಬೆಸ್ಟ್ ಅಂದರೆ ಶಿವಾಲಯದಲ್ಲಿ ನೀವು ಇದನ್ನು ಇಟ್ಟುಬಿಟ್ಟು ಬರೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲೆಲ್ಲ ದೊಡ್ಡ ದೊಡ್ಡದಾಗಿ ದೇವಸ್ಥಾನಗಳಿರುತ್ತೆ. ಆ ಆವರಣ ಕೂಡ ವಿಶಾಲವಾಗಿರೋದ್ರಿಂದ ಯಾವ ಜಾಗದಲ್ಲಾದರೂ ಇಡಬಹುದು. ದೇವಸ್ಥಾನದ ಒಳಗಡೆ ಹೋಗಿ ಇಡಬೇಕು ಅಂತ ಇಲ್ಲ, ಆವರಣದಲ್ಲಿ ಎಲ್ಲೋ ಒಂದು ಕಡೆ ಇಟ್ಬಿಟ್ಟು ಬಂದರೂ ಕೂಡ ಎಲ್ಲ ರೀತಿಯ ಕ್ರಿಮಿಕೀಟಗಳು, ಪಕ್ಷಿಗಳು ಇದು ಯಾವುದೇ ಆಗಿರಬಹುದು, ಅದನ್ನು ತಿಂದಾಗ ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುವಂಥದ್ದು. ಇದು ಯಾವುದು ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಮೈಸೂರು ಬೇಳೆಯನ್ನು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ದಾನ ಕೂಡ ಮಾಡಬಹುದು ಸ್ನೇಹಿತರೆ. ಈ ಸುಲಭವಾದ ವಿಧಾನವನ್ನು ಸೋಮವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯ ಸಮಸ್ಯೆಗಳಿಂದ ನಿಮಗೆ ಸ್ವಲ್ಪ ರಿಲೀಫ್ ಅನ್ನೋದು ಪಕ್ಕಾ ಸಿಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.